ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮೀಯರೇ, ತುಲಾರಾಶಿಯ 2024ರ ಭವಿಷ್ಯ ಹೇಗಿರಲಿದೆ ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ತುಲಾರಾಶಿಯ ಅಧಿಪತಿಯಾದ ಶುಕ್ರ ವರ್ಷಾರಂಭದಲ್ಲಿ ದ್ವಿತೀಯದಲ್ಲಿ ಬುಧನು ಜೊತೆಗೆ ಕುಜನ ಸ್ಥಾನದಲ್ಲಿ ಇರ್ತಾನೆ. ಅರ್ಧ ವರ್ಷದವರೆಗೆ ನೀವು ಯಾವುದೇ ಚಿಂತೆಗೆ ಒಳಗಾಗದೆ ನಿರ್ಭೀತಿಯಿಂದ ಇರ್ಬೋದು. ಆಮೇಲೆ ತುಲಾರಾಶಿಯವರ ಕಷ್ಟದ ದಿನಗಳು ಪ್ರಾರಂಭ ಆಗುತ್ತೆ. ಎಚ್ಚರಿಕೆಯಿಂದ ಜೀವನ ನಡೆಸಬೇಕಾಗತ್ತೆ. ರಾಶಿಚಕ್ರದ ಏಳನೇ ರಾಶಿ ತುಲಾ. ಈ ರಾಶಿಯ ಅಧಿಪತಿ ಶುಕ್ರ. ಇದು ಸದ್ಯ ಸುಖಿ ರಾಶಿ. 6 ತಿಂಗಳಿಂದ ಗುರುವು ಸಪ್ತಮದಲ್ಲಿದ್ದು ಬೇಕಾದ ಸಹಕಾರ ನೀಡ್ತಾ ಇರ್ತಾನೆ. ಸ್ವಲ್ಪ ಕಾಲ ರಾಹುವಿನಿಂದ ಮುಕ್ತನಾಗಿದ್ದ ಕಾರಣ ಹಿನ್ನಡೆಯೂ ಆಗಿತ್ತು. ಆದರೆ ಈಗ ಸ್ವತಂತ್ರನಾಗಿರುವುದರಿಂದ, ಅದರಲ್ಲೂ ಮಿತ್ರದ ಮನೆಯಲ್ಲಿ ಗುರು ಇದ್ದುದರಿಂದ ಇನ್ನು 6 ತಿಂಗಳು ನಿಮಗೆ ಅತ್ಯುತ್ತಮ ಕಾಲ ಅಂತ ಹೇಳ್ಬೋದು. ಈ ಧನಾಧಿಪತಿಯಾದ ಶುಕ್ರ ದ್ವಿತೀಯದಲ್ಲಿ ಇರುವ ಕಾರಣ ಅಲ್ಪ ವಿವಿಧ ಮೂಲಗಳಿಂದ ಬರಬೇಕಾದ ಸಂಪತ್ತು ಬರುತ್ತೆ. ಆದಾಯದ ಮೂಲವನ್ನು ಹೆಚ್ಚು ಮಾಡಬಹುದು. ಇದನ್ನು ಸರಿಯಾಗಿ ಇಟ್ಟುಕೊಳ್ಳುವ ಹೊಣೆಗಾರಿಕೆ ನಿಮ್ಮದಾಗಿರುತ್ತೆ. ಜಾಗ್ರತೆಯಿಂದ ಖರ್ಚನ್ನು ಮಾಡಿ. ಔಷಧಿ ವ್ಯಾಪಾರಿಗಳು 6 ತಿಂಗಳಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸ್ಬೋದು. ಇನ್ನು ಪ್ರೀತಿಸಿದವರು ಏಪ್ರಿಲ್ ಒಳಗೆ ವಿವಾಹ ಮಾಡಿಕೊಳ್ಳಿ. ಆಮೇಲೆ ಕಷ್ಟದ ಸಮಯ ಶುರುವಾಗುತ್ತೆ ಅಂತ ನಾನು ಮೊದಲೇ ಹೇಳಿದ್ದೇನೆ. ಪ್ರೀತಿಯಲ್ಲಿ ಬೀಳ್ತೀರಿ. ಉದ್ಯೋಗ ಸ್ಥಾನದಲ್ಲಿ ಪ್ರೇಮ ಉಂಟಾಗುತ್ತೆ. ಹತ್ತಿರದ ಬಂಧುಗಳು ಆಗುವ ಸಾಧ್ಯತೆ ಇದೆ. ಇನ್ನು ವೃತ್ತಿಯಲ್ಲಿರುವವರು ಈ ವರ್ಷ ವೃತ್ತಿಯಲ್ಲಿ ಚಾಂಚಲ್ಯ ಹೆಚ್ಚು ಕಾಣಿಸುತ್ತೆ, ಅಂದರೆ ಅನ್ಸರ್ಟನಿಟಿ. ಸರಿಯಾದ ಸ್ಥಿರವಾದ ನಿರ್ಣಯವನ್ನು ತೆಗೆದುಕೊಳ್ಳೋದಕ್ಕೆ ಕಷ್ಟಪಡ್ತೀರಿ. ಭವಿಷ್ಯದ ಬಗ್ಗೆ ಭಯ ಉಟ್ಕೊಳ್ಳುತ್ತೆ. ಇರುವ ವೃತ್ತಿಯಲ್ಲಿ ಕಷ್ಟವೋ ಸುಖವೋ ಅಲ್ಲೇ ಮುಂದೆ ಸಾಗಬೇಕಾದಂಥ ಪರಿಸ್ಥಿತಿ ನಿಮಗೆ ಎದುರಾಗುತ್ತೆ. ಇನ್ನು ಆರೋಗ್ಯ ದೃಷ್ಟಿಯಲ್ಲಿ ನೋಡೋದಾದರೆ ಸದ್ಯ ದೃಢಕಾಯರಾದ ನಿಮಗೆ ಸಣ್ಣ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತೆ. ಅವು ಮಾನಸಿಕ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಅನಾರೋಗ್ಯದ ಕಾರಣ ನಿಮ್ಮ ಮಾನಸಿಕ ಸ್ಥಿತಿಯು ದುರ್ಬಲವಾಗುತ್ತೆ.
ಇದಕ್ಕೆಲ್ಲ ಒಂದು ಪರಿಹಾರ ಅಂತಾದರೆ ಲಕ್ಷ್ಮೀನಾರಾಯಣ ಉಪಾಸನೆಯನ್ನು ಬುಧವಾರ ಮತ್ತು ಶುಕ್ರವಾರದಂದು ವಿಶೇಷವಾಗಿ ಮಾಡಿ. ಇನ್ನು ಶೈಕ್ಷಣಿಕ ಜೀವನದ ಬಗ್ಗೆ ನೋಡೋದಾದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಿ. ಈ ವರ್ಷ ವಿದ್ಯಾರ್ಥಿಗಳಿಗೆ ಸವಾಲುಗಳು ತುಂಬಿರುತ್ತೆ. ಶನಿ ಕಠಿಣ ಪರಿಶ್ರಮದ ಕಡೆಗೆ ನಿಮ್ಮನ್ನು ತಳ್ಳುತ್ತಾನೆ. ನೀವು ಹೆಚ್ಚು ಕಠಿಣ ಪರಿಶ್ರಮ ಮತ್ತು ಪ್ರಯತ್ನವನ್ನು ಮಾಡಿದರೆ ಮಾತ್ರ ಯಶಸ್ಸು ನಿಮ್ಮದಾಗುತ್ತೆ. ಗ್ರಹಗಳ ಆಶೀರ್ವಾದದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡಿಬಹುದು. ಇನ್ನು ಕೌಟುಂಬಿಕ ಜೀವನ, ವರ್ಷದ ಆರಂಭವು ಕೌಟುಂಬಿಕ ಜೀವನಕ್ಕೆ ಅನುಕೂಲಕರವಾಗಿರುತ್ತೆ. ಎರಡನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ಇರುವುದರಿಂದ ನೀವು ಸಿಹಿಯಾಗಿ ಮಾತನಾಡುವ ಮೂಲಕ ನಿಮ್ಮ ಕುಟುಂಬದ ಸದಸ್ಯರ ಹೃದಯದಲ್ಲಿ ನಿಮ್ಮ ಸ್ಥಾನವನ್ನು ಪಡೆಯಲು ಸಾಧ್ಯವಾಗುತ್ತೆ. ವರ್ಷದ ಆರಂಭ ವೈವಾಹಿಕ ಸಂಬಂಧಗಳಿಗೆ ಅನುಕೂಲಕರವಾಗಿರುತ್ತೆ. ಏಳನೇ ಮನೆಯಲ್ಲಿ ಗುರು ನಿಮಗೆ ಇಡೀ ವರ್ಷ ಶಿಕ್ಷಣವನ್ನು ನೀಡ್ತಾನೆ ಮತ್ತು ನಿಮ್ಮ ಜವಾಬ್ದಾರಿಯನ್ನು ನೀವು ಹೆಚ್ಚು ಅರ್ಥ ಮಾಡಿಕೊಂಡರೆ ಮತ್ತು ನಿಮ್ಮ ಜೀವನ ಸಂಗಾತಿಯೊಂದಿಗೆ ಪ್ರಾಮುಖ್ಯತೆಯನ್ನು ನೀವು ಪಡಿತೀರಿ. ನಿಮ್ಮ ವೈವಾಹಿಕ ಜೀವನ ಹೆಚ್ಚು ಸಂತೋಷಕರವಾಗಿರುತ್ತೆ. ಇದು 2024ರಲ್ಲಿ ತುಲಾರಾಶಿಯವರು ಯಾವ ರೀತಿ ಪ್ರಾಥಮಿಕವಾಗಿ ಸುಖವನ್ನು ಅನುಭವಿಸ್ತಾರೆ, ಆಮೇಲೆ ಸ್ವಲ್ಪ ಕಷ್ಟಪಡಬೇಕಾಗುತ್ತದೆ ಎನ್ನುವುದರ ಬಗ್ಗೆ ಒಂದು ಚಿಕ್ಕ ವಿಶ್ಲೇಷಣೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಪಂಡಿತರಾದ ಶ್ರೀ ಶ್ರೀ ಆಚಾರ್ಯ ಶ್ರೀ ವಿಠಲ್ ಭಟ್ ಗುರೂಜಿಯವರನ್ನು ಸಂಪರ್ಕಿಸಿ. ಅವರ ನಂಬರ್ 6361335497. ಇವರನ್ನು ಸಂಪರ್ಕಿಸಿ ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.